ಚಾದರ ಜಗ್ಗಿದ್ದ ಅಂತ ತಿಳ್ಕೊಂಡು ಈ ಜನ್ದಾಗ ಕುಡ್ಡಾಗಿ ಹುಟ್ಟಿನಿ ಅಂತೀನಿ ನಾನು ಏನು ಕುಡ್ಡಾಗಿ ಆಗಿ ಹುಟ್ಟೋದು ಜೀವನದಾಗ ಕುಡ್ ಅಂತೂ ಆಗಬಾರ್ದ್ರಪ್ಪ ಏನು ಒಟ್ಟಾಗುತ್ತಲ್ಲ ಬೆಳಗ್ಗೆ ಯಾವುದು ರಾತ್ರಿ ಯಾವುದು ಸಂಜೆ ಯಾವುದು ಒಂದು ಗೊತ್ತಾಗೋದಿಲ್ಲ ಅವರಾಗೆ ಬಂದು ಹೇಳಿದಾಗ ಗೊತ್ತಾಗ್ಬೇಕು ಎಲ್ಲಿಡತೇತಮ್ಮ ನಾವು ಆವಾಗ ಹೇಳ್ಬೇಕು ಇಲ್ಲೇ ಒಂದು ಸ್ವಲ್ಪ ಹೊರಗೆ ವಾಕಿಂಗ್ ಹೊಂಟಿನ ಅಂದ್ಕೊಂಡು ಮಧ್ಯಾಹ್ನದಾಗ ಏನೇಡ್ತೀವಿ ಅವಂಗೆ ಏನಮ್ಮ ಹೋಯ್ ಮುಖರಡಿ ಅಂತಾರೆ ಅವರು ಏನು ಮಾಡೋದು ಬೆಳಿಗ್ಗೆ ಮಾಡೋ ಕೆಲಸ ಅಲ್ಲ ರಾತ್ರಿ ಮಾಡ್ತೀವಿ ರಾತ್ರಿ ಮಾಡೋ ಕೆಲಸ ಅಲ್ಲ ಬೆಳಿಗ್ಗೆ ಮಾಡ್ತೀವಿ ಎಂಥದ್ರೆ ನಾವು ಅರ್ಜೆಂಟಾಗಿ ಹೋಗ್ಬೇಕಾಗಿ ಎಲ್ಲಿ ಹೋಗ್ಬೇಕು ಅಂದೂ ಗೊತ್ತಾಗಬಾರ್ದು ಈ ಊರಾಗ ನಾನು ಆವಾಗಿನ ಅಡ್ರೆಸ್ ಕೇಳಬೇಕಂತ ಹುಡುಕಾಡಕತ್ತೀನಿ ಒಬ್ಬರು ನನಗೆ ಅನಿಸುತ್ತೆ ಈ ಊರಾಗ ಮಂದೇ ಇಲ್ಲ ಬರೀ ಹಂದೇ ತುಂಬ ಹಿಂಗೆ ಮಾಡ್ಕೊಂಡು ಹೋಗ್ತೀನಿ ಹಂಗ ಉಯಿ ಉಯ್ಯಂತ ಬಂದ್ಬಿಡ್ತಾವೆ ಎಲ್ಲಪ್ಪ ರಗಡೆ ಆಗಿಬಿಡುತ್ತೆ ನನಗಂತರು ಹಾವು ಇಲ್ಲಿ ಯಾರು ಕೇಳಬೇಕು ಅನಿಸುತ್ತೆ ಈ ಊರಾಗ ಮಂದಿ ನೋಡಿ ಮನೆಗ್ ಕಟ್ಸ್ಯಾರು ಏನು ಮನಿ ಕಟ್ಸಿ ಮಂದಿನ ಹೋಗಿಸ್ಯಾರೋ ಒಂದು ಗೊತ್ತ ಇಲ್ಲ ಏನು ಆಕೈತು ಏನು ಅವ್ವಾ ಈ ಒಂದು ಯಾವುದೋ ಪೌಂಡ್ಸ್ ಪೌಡ್ರಿಂಗ್ ವಾಸ ಬರಕತ್ತಲ್ಲ ನೀರು ಬರೀ ವಾಸ ಬರ್ಬೇಕಾರೆ ಹೆಣ್ಮಕ್ಳು ಯಾರ ಬರ ಅವ್ರನ್ನ ಕೇಳಿ ತಿಳ್ಕೊಂಡು ಹೋದ್ರೆ ಆತ್ರಿ ನಂಗೆ ಅದಾಳು ಏನು ಸುದ್ದಿ ಮರೇ ಯಾವ ಊರಾಕ್ಯೋ ಏನು ಮರ ಬರೋ ಅವೇ ನೀ ಯಾವ ಯಾವುದು ಗೊತ್ತಿಲ್ಲ ನನಗೆ ಅದ್ರ ಕೇಳ್ಬಿಡ್ತೀನಿ ನೀ ಯಾರ ಯೂರ ನೀ ಯಾರ ಯಾವತ್ತೂರ ಹುಡುಗಿ ನನಗೂರ ಬಂದಾಗ कुछ ए ये प्यार के ए दोगे प्यार के मैं दिल के दोगे किसी से कोई प्यार ना करे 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 I want to know.

ಬಸ್ ಸ್ಟ್ಯಾಂಡ್ ಇಲ್ಲ ಅಲ್ಲ ರೀ ಊರಾಗ ಆಯ್ತಿ ಮತ್ತೆ ಯಾ ನಮ್ಮ ಅಲ್ಲಿ ಅದಿಲ್ಲ ಇಲ್ಲ ಅಂತ ಹೇಳ್ತರೆ ಬಸ್ ಸ್ಟ್ಯಾಂಡ್ ಅಲ್ಲಿ ಮುడిಕೆ ಬಸ್ ಸ್ಟ್ಯಾಂಡ್ ಹೆಂಗಿರುತ್ತ ಅಂತ ದೂರ ಐತಿ ಇಲ್ಲಾತ್ರ ರೈಲ್ವೇ ಟೇಷನ್ ಐತಿ ಅಲ್ಲಿ ಓರೆದಿ ನಿಮ್ಮ ಕೈ ಮೂದು ಕಾಲಿಗೆ ಬಿಳ್ತ ರೈಲ್ವೆ ಸುದ್ದಿ ರೈಲ್ವೇ સુધી ಏಳಕ ಹೋಗ ಪವಾಡ ನಡೆದು ಹೋಗ ನನ್ನ ಜೀವನದಾಗ ಒಂದ ಸಲ ನಾನು ಹುಬ್ಳಿಗೆ ಹೋಗ್ಬೇಕಂತಂದು ರೈಲ್ವೆ ಅಂದ್ರು ಸ್ಟೇಷನ್ ಹೋಗಿ ನಿತ್ತಿದ್ದೆನ್ರೀ ಆ ಅವರನ್ನು ಕೇಳಿದೆ અલ್ರಿ સર ಮತ್ತೆ ನಾನು ಅರ್ಜೆಂಟ್ ಆಗಿ ಹುಬ್ಬಳ್ಳಿಗೆ ಹೋಗಬೇಕು ಯಾವ ಟ್ರೈನ್ ಐತ್ರಿ ಅಂತಂದೆ ಅಯ್ಯೋ ಟ್ರೈನ್ ನಿಂತದಲ್ಲ ಹತ್ತೆ ಬಿಡ್ರಿ ನೀವು ಅಂತಂದ್ರು ಹೌದ್ರಿ ನಾನು ಪಟಪಟ ಹಚ್ಚಿ ಹೋಗಿಬಿಟ್ಟಿನ್ರಿ ನಾನು ಎಲ್ಲ ಖಾಲಿ ಇತ್ತು ಒಂದು ಸೀಟ್ ಖಾಲಿ ರೀ ಅಲ್ಲಿ ಹೋಗಿ ಕುಂತೆ ಒಂದು ಮೂರು ನಾಲ್ಕು ಮಂದಿ ಹುಡುಗರು ಮಾತಾಡಕತ್ತಿದ್ರು ಅಲ್ಲಲ್ಲಿ ಕೆಂಪು ಚೈನ್ ಜಗ್ಗಿರಿ ಏನು ಅಂತ ಒಬ್ಬ ಕೇಳೋಕತ್ತಿದ್ದ ಒಬ್ಬ ಅಂದ ಹಂಗೆ ಜಗ್ಗಕ್ಕೆ ಬರಂಗಿಲ್ಲಪ್ಪ ಹಂಗೇನು ಅರ್ಜೆಂಟ್ ಇತ್ತಂದ್ರೆ ಸೀರಿಯಸ್ ಮ್ಯಾಟ್ರ್ ಇದ್ರೆ ಜಗ್ಬೇಕಾಗ್ಕತಿ ಟ್ರೈನ್ ಹಿಂದಿರ್ತೈತಿ ಅಂತಂತ ಹೇಳಿದ್ರು ನಾವು ಹಂಗ ಜಗ್ಬಿಟ್ಟರೆ ದಂಡ ಕೊಡ್ಬೇಕಾಗತ್ತೆ ಹಂಗ ಜಗ್ಂಗಿಲ್ಲ ಅಂತ ಅಂತಂದ್ರು ಆಯ್ತು ಬಿಡಿ ಮೂರು ಮೂರ್ನಾಲ್ಕು ಮಂದಿ ಮಾತಾತಾರ ಸೋಮಿದ್ ನಾನು ಏನು ಮಾಡಿದ್ದಿಲ್ಲ ರೀ ಟ್ರೈನ್ ಹೊಣತಿವಿ ಒಂದು ಐದು ಆರು ಕಿಲೋಮೀಟ್ರ್ ಹೋಗಿತ್ತು ಅಂದ್ರೆ ಒಂದು ಹುಡುಗ ಎದ್ದ ದೋಸ್ತ ಎಷ್ಟು ಅವ್ರ ಚಿಂತಿಲ್ಲ ಚೈನ್ ಜಗ್ಗೆ ಬಿಡಾವ ನಾನು ಅಂದ ಏ ನೀ ಚೈನೀಸ್ ಜಗತ್ತಿಕರೆ ಸಾವಿರ ರೂಪಾಯಿ ಕೊಡಾಕ ನಿನ್ ಕಡೆ ರೊಕ್ಕ ಬೇಕಲ್ಲ ಒಮ್ಮಗನ ಅಂತಂದ ವಿಚಾರ ಯಾಕೆ ಮಾಡ್ತೇವೆ ಮಾರೇ ನೀನು ಮೊದಲ ಜಗ್ಗುನು ಹಂಗೆ ಬಂದು ನಿಂತ ಟ್ರೇನು ನಾವು ಟಿ ಸಿ ಸಾಹೇಬ್ರಿಗೆ ಕುಡ್ಡಪ್ಪನ ತೋರಿಸು ಅಂದರು ಇವು ನೋ ನನ್ನ ಮೇಲೆ ಬರೋಣ ಕಾಣುತ್ತದ್ ನಾನು ಸುಮ್ಮನೆ ಕುಂತಿದ್ದೀನಿ ನಾನು ಮಾತಾಡಿದ್ದಿಲ್ಲ ಹಂಗ ಟ್ರೈನ್ ಹೊಣಿತು ಒಬ್ಬ ಹಂಗೆ ಹಿಂಗೆ ಮಾತ್ರ ಗೊತ್ತ ಲೇ ಜಗ್ಗಿ ಏನು ಮಾಡೋದು ಏ ವಿಚಾರ ಮಾಡ್ಕೊಬಿಟ್ಟು ಸಾವಿರ ರೂಪಾಯಿ ಕೇಳ್ತಾರೆ ನಿನ್ನ ಕಡೆ ಎಷ್ಟು ನಿನ್ನ ಕಡೆ ಎಷ್ಟು ನಿನ್ನ ಕಡೆ ಎಷ್ಟು ಅದನ್ನು ಕೇಳಿದ್ರೆ ಒಬ್ಬನ ಕಡೆ ನಾಲ್ಕೂರು ರೂಪಾಯಿ ಇದ್ದು ಇನ್ನೊಬ್ಬನ ಕಡೆ ಮುನ್ನೂರು ಮುನ್ನೂರು ರೂಪಾಯಿ ಇದ್ದು ಸದ್ದು ಸಾವಿರ ರೂಪಾಯಿ ಆತು ವಾಟು ನಡಿ ಆ ಕಡೆ ಬೇಕು ಹೋಗೋಲ್ಲ ಅಂತಂದ ಟ್ರೈನ್ ಹೊಂಟಿತ್ರಿ ಯಾರು ಜೊತೆ ಜಕ್ಕೋ ಹಂಗೆ ಜಗ್ಗೆ ಬಿಟ್ರಿ ಟ್ರೈನ್ ನಿಂತು ಟಿ ಸಿ ಸೈಬ್ರ್ ಪೊಲೀಸರು ಕರ್ಕೊಂಡು ಬಂದವ್ ಬಿಟ್ರು ಆ ಪೊಲೀಸ್ ಸಾಹೇಬ್ರು ಬಂದವರು ಇಷ್ಟು ಮರ್ಯಾದೆ ಕೊಟ್ರು ನನಗೆ ಬಂದವ್ರ ಏನ್ಲೇ ಬೋಸುಡಿಕೆ ಅಂದ್ರವಡಿಕೆ ಇದು ಮೊದಲನೇ ಸ್ಟೆಪ್ ರೀ ಅವರು ಮರ್ಯಾದೆ ತಂಪತ್ತಿ ನಿಮ್ಸ್ಬೇಕು ಅವ್ರನ್ನ ಹಂಗೆ ಬಂದು ಕೇಳಿರಿ ಹ್ಞೂ ರೀ ಬಂದು ಕೇಳಿರಿ ಏ ಯಾವ ಯಾವ ಚೇಂಜ್ ಜಗಿದಾವ ಬೋಸುಡಿಕೆ ಅಂತಂದ್ರು ಅವ್ರು ನಾವೇ ಆಮೇಲೆ ನಾನಕತ್ರು ಅವ್ರು ನಾನು ತೋರ್ಸಿರು ನೋಡ್ರಿ ನಾವ್ ಯಾರು ಜಗ್ಗಿಲ್ಲ ಸರ್ ಆ ಗುಡ್ಡಪ್ಪ ಜಗ್ಗೆ ನೋಡ್ರಿ ಅಂತಂದ್ರು ಅವ್ ಪೊಲೀಸರು ಬಂದನು ಏ ಯಾಕೆ ಹೋಗ್ ಮಗನ ಚೈನ್ ಯಾಕೆ ಜಗಿದೇವೇ ಅಂತ ಕೇಳಿದ್ರು ಅವರು ಸರ ಚೈನ್ ಯಾಕೆ ಜಗಿದ್ಯಂತ ಅಂತ ಅಲ್ರಿ ನಾನು ಜಗ್ಗಿನ್ರಿ ಅಂತ ಒಪ್ಕೊಂಡ್ರಿ ಹ್ಞೂ ಅಲ್ಲಿ ಒಪ್ಕೊಂಡಿರ್ಲಿಕ್ಕಂದ್ರೆ ಹೊರಗೆ ಬರೋದು ಭಾಳ ಕಷ್ಟ ಇತ್ತು ರೀ ಮೇಡಮ್ ಅವ್ರು ನಾವು ಹೌದಪ್ಪ ನೀ ಯಾಕೆ ಕುಡ್ಡಪ್ಪ ಕುಡಪ್ಪ ಅಂದ್ರೆ ಚೈನ್ ಯಾಕೆ ಜಗಿದವ ಅಂತ ಕೇಳಿದ್ರಿ ನನಗೆ ನಾ ಹೇಳಿದೆ ನೋಡ್ರಿ ನಮ್ಮಅವ್ನ ಹುಬ್ಲಿಕ್ಕೆ ಏಮ್ಸ್ ಆಸ್ಪತ್ರೆಗೆ ಹಾಕ್ಯಾರ ನಾನು ಅರ್ಜೆಂಟಾಗಿ ಹೋಗ್ಬೇಕಾಯ್ತಿ ನನ್ನ ಕಡೆ ಒಂದು ರೂಪಾಯಿ ರೂ ಅದರ ಸಂಬಂಧ ಊರಾಗ ಅವ್ರ ಇವ್ರ ಕಡೆ ಅವ್ರ ಕಡೆ ಇವ್ರ ಕಡೆ ಕೇಳ್ಕೊಂಡು ಐವತ್ತು ನೂರು ರೂಪಾಯಿ ಜಮಾ ಮಾಡಿಕೊಂಡು ಸುದ್ದು ಸಾವಿರ ರೂಪಾಯಿ ತೊಗೊಂಡು ಹೊಂಟಿದ್ದೀನಿ ರೀ ಸಾಹೇಬ್ರ ಈ ಮೂರು ಹುಡುಗರು ನಾನು ಹೊಡೆದು ಆ ಸಾವಿರ ರೂಪಾಯಿ ಕಸ್ಕೊಂಡ್ರಿ ಸಾಹೇಬ್ರ ಏ ನಾವಿಲ್ರಿ ಸಾಹೇಬ್ರ ನಾವಿಲ್ರಿ ಅನ್ನಕತ್ರ ಅವರು ನಾ ಯಾಕೆ ಸುಳ್ಳು ಹೇಳ್ರಪ್ಪ ಕುಡ್ಡ ಗಂಡು ಕಾಣಂಗಿಲ್ಲ ನನಗೆ ನೋಡಿರಿಬೇಕಾರಾ ಒಬ್ಬನ ಕಡೆ ನಾಲ್ಕುನೂರು ರೂಪಾಯಿ ಅದ ಇನ್ನೊಬ್ಬನ ಕಡೆ ಮುನ್ನೂರು ಮುನ್ನೂರು ರೂಪಾಯ್ದಾಗ ನೋಡ್ಕೊರಿಬೇಕಾರಾ ಅಂತಂದೆ ಅವ್ರು ಅವ್ನು ಚೆಕ್ ಮಾಡಿದ್ರು ಸಿಕ್ಕು ನನಗೆ ಕಿಸಿದಾಗ ಇಟ್ಟರೆ ಅವ್ರನ್ನ ಕುಂದ ಕಣ್ಣು ಕಾಣಂಗಿಲ್ಲ ಬಾರಿ ಬೆರಕಿದ್ರೆ ನೀವು ಇನ್ನೊಂದ್ಸಲ ಹೋಗಿ ಬಹಳ ರೊಕ್ಕ ಬರ್ತಾ ನೀವು ಈ ಸಲ ಹೋದ್ರೆ ನಾ ಹೊರೇ ಬರುದಲ್ರಿ ಹಿಡ್ತಾ ಹಿಡ್ದು ಮಳ್ರ ಮಾಡ್ತಾರ ನಾನು ಅದಕ್ಕ ಬಸ್ ಸ್ಟ್ಯಾಂಡ್ ಹೋಗ್ಬೇಕು ಅದನ್ನ ನಾವು ಸಂಗೀತ ಪ್ರಾಕ್ಟೀಸ್ ಮಾಡಿಸ್ತೀರಿ ನಮ್ಮಪ್ಪ ಸಾಯಕಿನ ಮುಂಚಿತವಾಗಿ ಒಂದು ಕ್ಯಾಶ್ ಒಂದು ಪ್ಯಾಡ್ ಕೊಟ್ಟನ್ರಿ ಮಳೆ ಆಗಿದ್ರು ಬಾರಿಸೋದ್ರಿ ಎಲ್ಲಿದ್ರು ಬಾರಿಸೋದು ಒಟ್ ನಾವು ಅದು ಒಂದು ಮಾಡ್ಕೊಂಡು ಹೊಂಟ್ಬಿಟ್ರಿ ಎಷ್ಟೋ ಮಂದಿ ನಮ್ಮ ಕಡೆ ಸಂಗೀತ ಕಲ್ತಾರೆ ಈಗ ಹುಬ್ಳಿಯಾಗ ಒಂದಿಷ್ಟು ಮಂದಿ ಕಲಿಯಾಕತ್ತಾರೆ ಅವ್ರಿಗೆ ಭೀಮ್ ಪನಾಸ್ ರಾಗಲಿಂದ ಚಾಲೂ ಮಾಡ್ಬೇಕಾಗಿತ್ತು ಅದಕ್ಕೆ ಸಂಗೀತ ಗೊತ್ತಿಲ್ಲ ಸಂಗೀತ ಪ್ರಾಕ್ಟೀಸ್ ಮಾಡಿ ಅಲ್ರಿ ಅಷ್ಟು ದೂರ ಯಾಕೆ ಹೋಗಬೇಕು ನಮ್ಮೂರ ಒಂದ್ ಪಾಠಶಾಲಿ ತೆಗೆದ್ರೆ ಇಲ್ಲೇ ಬಾಲ ಹುಡುಗರು ಕಲ್ತೇವೆ ಹಾ ನೀವೆಲ್ಲ ಹೇಳುದು ಹೇಳ್ತೀರಿ ಕರಿ ಏನ್ ಮಾಡುದ್ರಿ ಕುಡ್ಡಪ್ಪದಿ ನಾನು ನನಗೆ ಯಾರೀ ಸಾವಿರಾರು ರೂಪಾಯಿ ಗಂಟೆ ದಾನ ಮಾಡ್ತಾರೆ ಹೇಳಿ ನೋಡೋಣ ಯಾರು ಯಾಕ್ರಿ ನಾ ಕೊಡಿಸ್ತೀನಿ ನಮ್ಮ ಅಪ್ಪಗೆ ಹೇಳಿ ನಾ ನೀವು ಬಹಳ ರೊಕ್ಕ ಕೊಡಿಸ್ತೀನಿ ಅಯ್ಯಪ್ಪ ಏನ್ರಿ ನೀವು ಅಲ್ರಿ ಅದು ಬೆಕ್ಕಿನ ಮುಗಿ ಬೆಳ್ಳಿ ವಾಸನೆ ತೋರಿಸಂಗ್ ಮಾಡ್ತಾರಲ್ಲ ನೀವು ಹಂಗೇನಿಲ್ರಿ ನನಗೂ ಮತ್ತೆ ಬಹಳ ಇಷ್ಟೆಲ್ಲ ಒಮ್ಮೆ ಸಹಾಯ ಮಾಡಾಕತ್ರಿ ಅದ್ಮೇಲೆ ಏನು ವಿಶೇಷ ಇರ್ಬೇಕು ಅದಕ್ಕೆ ಮತ್ತೆ ಬಹಳ ದಿನ ಆಸೆ ಐತಿ ಏನಂತ್ರಿ ನಾನು ನಿಮ್ಮಂತರ ಮದುವೆ ಹಾಕೊಂಡ್ ಬಹಳ ಆಸೆ ಐತಿ ಮದುವೆ ಓರಿ ಮೇಡಮ್ ಅವ್ರ ನೀವು ನಗಚಟ್ಟಿ ಮಾಡಕ್ ಯಾರು ಸಿಕ್ಕಿಲ್ಲ ಬೆಳಗ್ಗೆ ನಾನ್ ನೋಡಿ ಹೇಳಿ ಕೇಳಿ ಕುಡ್ಡಪ್ಪ ನನ್ನ ಕಣ್ಣ ಕಾಣೋದಿಲ್ಲ ಬೆಳಗಿನ ಕೆಲಸ ರಾತ್ರಿ ಮಾಡ್ತೀನಿ ರಾತ್ರಿ ಕೆಲಸ ಬೆಳಗ್ಗೆ ಮಾಡ್ತೀನಿ ನಾನು ನೀವೇನು ಚಿಂತೆ ಮಾಡಕ್ ಹೋಗ್ಬೇಡ್ರಿ ನಿಮ್ ನಾ ಇರ್ತೀನಲ್ಲ ಬೆಳಗ್ಗೆ ಕೆಲಸ ಬೆಳಗ್ಗೆ ಮಾಡ್ಸ್ಕೋತೀನಿ ರಾತ್ರಿ ಕೆಲಸ ರಾತ್ರಿ ಮಾಡ್ಸ್ಕೋತೀನಿ ಯಪ್ಪ ಈಗ ಹೂ ಅಂದ್ಬಿಟ್ರಿ ನೀವು ಈ ನಾವು ಬೇಡ್ರಿ ಸರ್ ಹೇಳಿ ಒಂದ್ ಗಾನ ಗಾನಿಸ್ಬಿಡ್ರಿ ನಡ್ರಿ ಹೋಗೋಣ ಸರ ಇಪ್ಪತ್ಮೂರು ಎಪ್ಪತ್ಮೂರು ಒಂದ್ ಹಾಡಾಕಿ ਤੂੰ ਰਹਿਣ ਮੱਤ ਪਨੰਗਾ ਨ ਮੁਟਤ ਤਨਾ ਨਾ ਨਿੰਦਾ ਬਿੜਦੀ ಬಡಂಗla ಹಂಗ ತಕ್ಕಿ ಬಡ ಬಿಟ್ಟೆ ಮತ್ತೆ ನಿಮ್ಮ ಕಣ್ಣ ಕಾಣುತ್ತೆ ನೀವು ಯಾನವನು ಹಾ ಹಾ ಏನಾಗತ್ತರಲ್ಲ ನನ್ನ ಗಂಡ ಆಗೋದು ಹಾ ಹು ಏ ಬರಿಲಿ ಅ ಅಂದ್ರೆ ನಿಮ್ಮ ಊರು ನೋಡಿ ನಾವು ಏನು ಬಿಟ್ವಿ ನಿಮ್ಮ ಮನೆಯಲ್ಲಿ ಇತ್ತು ಕುರುದತ್ತ ನಮಗ ಅಡ್ರೆಸ್ ಮಡ್ರೆಸ್ ಹೇಳ್ರಿ ಕೇಳಕೊಂಡು ಬರ್ತೀವಿ ನಮ್ಮನೆ સીದಾ ಬರಿ ಕಾಲಮರ ನಿ ಹೋಡಿತಾರ ವಾಪಸ್ ಬರಿ ಅಂದ್ರೆ ಯಾಕಾ ಹಿಂಗ સીધો ನನ್ನ ಬಿಡತಾರೆ ಅವರು ನಿಮ್ಮ ತೋಣೋಕ ಕಡೆ ನನ್ನ ಏನು ಮಾಡಲ್ಲ ಎಲ್ಲರೂ ಸ್ತಂಭ ಆಯ್ತ್ರ ಬಂದಾರೆ ಇವತ್ತು ಓಹ್ ಹಿಂಗೆ ಸೀದಾ ಬರ್ಯಾ ಆ ಹಾಂ ಬಂದಿರಿ ಅಲ್ಲಿ ಪೊಲಿಟೇಷನ್ ಐತಿ ಬಂದಿನ್ರಿ ಮೇಡಮ್ ಯಾಕೆ ದಯವಿಟ್ಟು ಪ್ಲೀಸ್ ಎಕ್ಸ್ಕ್ಯೂಸ್ ಮಿ ನೀವು ಕರೆ ಮಾಡಿದ ಚಂದ ವ್ಯಕ್ತಿ ಪ್ರದೇಶ ಹೊರಗಿದ್ದು ವಾಂತಿ ಮಾಡ್ತಾ ಇದ್ದಾರೆ ವಾಂತಿ ಮಾಡಕತ್ತಾರ ಸತ್ಯನಾಶ ಆಗಿದೆ ರೀ ಈಗರ ಪೊಲೀಸ್ರ ಬಗ್ಗೆ ಹೇಳಿನಿ ನೀವು ಪೋಲಿಟೇಷನ್ ದಾರಿನ ತೋರ್ಸಕತ್ತಿಲ್ಲ ಏನು ಅಲ್ಲಿ ಹೋದ್ಕೋ ಉದ್ರಿ ಕಡೆ ಚಲೋ ಅಲ್ಲ ರೀ ನೀವು ಹಂಗೆ ಪೊಲೀಟೇಶನ್ ಕರಿಬೇಡ್ರಿ ಪೊಲೀಸ್ರು ಬೂಟು ಭಾಳ ಹೀಟು

ಅದೆಲ್ಲ ರೀ ಬಂಗಾರ ರತ್ತ ತಾಮ್ರದತ್ತ ತಿಳ್ಕೊಳ್ತಾ ಏಯಪ್ಪ ಬಂಗಾರ ಬೆಳಿ ಮಿಕ್ಸ್ ಆಗೇಗಿತ್ತು ಒಪ್ಪಾ ಬಂಗಾರ ಬೆಳಿ ಮಿಕ್ಸ್ ಆದ್ರೆ ಮುತ್ತು ರತ್ರ ಎಲ್ಲಿ ಮೇಡಮ್ ಅವ್ರು ಇದ್ದಾರೆ ನೋಡಿರಿ ಯಪ್ಪಾ ಎಟ್ ಸಣ್ಣದೈತಿ ರೀ ಇದು ಏ ನಿಮ್ಮವತ್ತು ಹೇ ಬರ್ರಿ ಏಯ್ ನಂದ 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 ಅಂದ ಬರ್ತೀರಿ ನೀವು ಅಲ್ರಿ ಇಂಥ ಕಿಮ್ಮತ್ತಿನ ಉಂಗ್ರ ನನ್ನ ಸಂಬಂಧ ಕಳ್ಕೊಳಕತ್ತೀರಿ ಅಂದ್ರೆ ನೋಡಿರಿ ಏನಂತಾರೆ ನಿಮ್ಮ ಅಪ್ಪ ರೇಟ್ ಬಿಡಿ ಹಾಕಿರಿ ನಿಮ್ಗೆ ಸರಿ ನಾ ಹಾಕ್ತೀರಿ ಕೈಗೆ ಆ ದೇವರ ದೇವರಿಗೆ ಆಮೆ ಏನು ಮಾಡಕತ್ತಿರಿ ಕ್ರಿಸ್ಚನ್ ಸ್ಟಾಪ್ ನೇ ಮಧ್ಯ ಆದಂತ ಮಧ್ಯೆ ಹೊರ ಬಿಡಿ ಪುಣ್ಯ ಬರಲಿ ನಾನು ಉಂಗ್ರ ಹುಡಿ ಕೊಡ್ತರೆ ನಿಮ ಹಿಂಗ ಎಲ್ಲಾರು ಕೆಪ್ ಪುಣ್ಯದ ಕೆಲಸ ಮಾಡ್ತೀನಿ ಸರಿ ನಮ್ಮ ಗಾಡಿಗೆ ಬ್ರೇಕ್ ಇಲ್ಲ ನಮ್ಮ ಡ್ರೈವರ್ ಕಣ್ಣಿಲ್ಲ ಅಲ್ಲ ನಿಮಗೆ ಕರೆನ ಕಣ್ಣ ಕಾಣಂಗಿಲ್ಲ ನಿಮ್ಮಾಣಿ ನಿಮ್ಮಪ್ಪಾಣಿ ನಿಮ್ಮವ್ನಾಣಿ ಡಿ ನಿಮ್ಮ ಕಾಂತಾಣಿ ಬಾಡಿ ಹೇಳ್ತೀರಿ ಜಗತ್ತೆಗ ಕೆಟ್ಟ ಕೋಳಂದ್ರೆ ನಾವು ಬರಿ ಮೇಡಮ್

ಇದ್ರ ಹೆಣ ಚಂದ ಮಾಡ್ಲಿ ಕೋಳಿ ತತ್ತಿ ಹಂಗ ಕಣ್ಣದವ ಕಣ್ಣು ಕಾಣಂಗಿಲ್ಲ ಅಂತ ಇದು ಇನ್ ಕಣ್ಣು ಕಾಣಂಗಿಲ್ಲ ಹಿಂಗ ಮಾಡಿ ಎಸ್ ಮ ಹೆಣ್ಮಕ್ಳ ಜೀವನ ಹಾಳು ಮಾಡಿಯೋ ನೀವ ಫಸ್ಟ್ ರೀ ಅಂದ್ರೆ ಹಿಂಗ್ ಮುಂದ್ ಮಾಡ್ಕೋತ ಹೋಗಾವ ನನ್ನ ಬಿಟ್ಟು ಇದು ಚಲೋ ಆಗಿತ್ತು ಅಂದ್ರೆ ಮುಂದ್ ಅದೈತ್ರೆ ಫಸ್ಟ್ ಅಲೋ ಚಿಗವ ಏನು ಮಾಡಕತ್ತಿ ಈಗ ಹೊಂಟೀನೋ ನೀ ಬರೋ ಬನ್ನಿ ಅಲ್ಲೇಡ ಒಲೆ ಹೇಳ್ರಿ ನೀವು ನಾನು ನೋಡ್ರ ಟಸ್ಕರ್ ಲಾರಿ ಇದ್ದಂಗೆ ಇದೀನಿ ನೀವು ನೋಡ್ರಿ ಮಾರತ್ವಿ ಯಾರು ಇದ್ದಂಗೆ ಇದ್ರಿ ಹಾಂ ಹ್ಞೂ ಹಾಂ ಹ್ಞೂ ಅಂದ್ರೆ ಬರ್ತತನು ಜಕೊಂಡು ಕರ್ಕೊಂಡಿರಿ ನನ್ನ ನನಗೇನು ಅನಿಸ್ತು ಎಲ್ಲೇ ಜೋಕಾಲಿ ಆಡಕತ್ತಾಳೆ ಕೇಳ್ತಂದು ಮಾಡಿದ್ದೆ ನಾನು ಗಿಡಾನ ಏ ಗಿಡ ಇದ ಮೋಸ ಮಾಡಿ ಇನ್ನೇಮಿ ಮೋಸ ಮಾಡಿದ್ರಿ ನೀ ಹಣನೇ ಏನ್ತೀನಿ ನಾ ನಿಮಗ ಮೋಸ ಮಾಡಕೇನು ಹುಚಿದಾತ ನಮಗ ಈ ಊರಾಗ ಬೇರೆ ಹುಡುಗಿರ ಇಲ್ಲ ಅಲ್ಲಿ ಹೋಗಿರಿ ಆಂದ್ರ ಬ್ಯಾರೆ ಹುಡುಗಿರ ಹೋಗ್ತಾರีนಾ ಅಲ್ಲೇ ಹೋಗಿಲ್ಲ ನಾನು ಮಾಡ್ತಿನ ಮಗ್ನಾಯೇ ಹೆಣ್ಣು ಮಕ್ಕಳು ಅಂದ್ರೆ ಏನು ತಿಕೋಂಡಿ ನಾನು ನಾರಿ ನೀವು ನಾರಿ ನೀವು ನಾರಿ ಓ ಎಷ್ಟು ತರ ವಾಸನೆ ನಿಂದ ನಿದು ವಾಸನೆ ನಾನು ಮಳಿ ಗಿಳಿ ಬದಾತಲ ಅದರ ಏನ ವಾಸನೆ ಅದತ ನಾ ತಿಕೋಂಡೆ ಯಪ್ಪ ಕೆಟ್ಟ ನಾರಿ ಹೇ ಮುಜಬೈ ಹಂಗಲ್ಲೋ ಅದು ಹೆಣ್ಣು ಒಲಿದರೆ ನಾರಿ ಮುನಿದರೆ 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 ನಾ ಎಲ್ಲ ಕರೆ ತೊಗೊಳ್ಳೋರ್ ಬೇಕಲ್ಲ ಹೌದು ಮಾರಿದ್ರೆ ಒಂದು ಒಳ್ಳೆ ರೇಟಿಗೆ ಹೋಗ್ಬೇಕಲ್ಲ ಅವ್ನ ಇದೇ ಆಯ್ತು ಈಗ ಎರಡು ಮೂರು ತಿಂಗಳು ಸಿಸ್ ಮಟನ್ ಚಿಕನ್ ತಿಂದಿರ್ಬೇಕ ರಾಗಿ ಮುದ್ರಿ ಹಾಕಿ ಲಾಟ್ ನೀನಾಗ ನೋಡು ಅವ್ ಸಸ್ತ ಬಾಕ್ ಕೇಳ್ತಾರೆ ನಾವು ಹನ್ನೆರಡು ರೂಪಾಯಿ ಹಾಕಿರ್ತೀವಿ One This <laughs> wow. <room to> <laughs> <radio> ౌ చా కు చూ బ ಮೊದಲರ ಬಂದು ತೆಗಿಬಾಡ್ದ ಹಂಗೆ ಎ ಸಿ ಎ ಸಿ ತಗ್ದಂಗೆ ಆತು ನಂಗೆ ಅಲ್ಲ ಐಸ್ ಇಲ್ಲ ರೀ ಐಸ್ ಇಟ್ಟಿಡ್ಬೇಕಾಯ್ತು ಸ್ವಲ್ಪ ಲೇ ಟಕ್ಳ್ಯಾ ಅವ್ವ ಕೂದಲಿ ನಾವು ತಲೆಯಾಗ ಒಂದು ಕೂದಲಿಲ್ಲ ನಿನಗೆ ಹೆಣ್ಮಕ್ಳು ಲೈನ್ ಚಟ ಏ ಹೆಣ್ಮಕ್ಳು ಕೂದ್ಲ ತಗೊಂಡು ಏನು ಮಾಡ್ಯಾರ ಅವ್ರಿಗೆ ಬೇಕಾಗಿದ್ದ ಶುದ್ಧ ಐತಿ ಮುಗ್ದ ಕೈ ಕಾಲು ಯ ಕೈ ಕಾಲೇಳೆ ಕ್ವಾ ನಾವು ನಾರ್ಕೋತ ಹೊಲಸು ಇಲಿ ಸತ್ತ ವಾಸ್ನೆ ಬರ ಅದು ಇದು ಹಂಗ ಇದು ಇಲಿ ಸತ್ತಿದ್ದು ವಾಸನೆ ಇದು ನೀ ಇನ್ನೆಮ್ಮ ಏನು ಸಿಕ್ಕಿ ಅಂದ್ರ ತುಳಿದ ಹಾಕ್ತೀನಿ ನೀನು ಹುಚ್ಚು ಇಡೋತಲ್ರಿ ನನಗೆ ಆ ಇನ್ನೇ ಮುಗೀತಿಲ್ಲ ಏನ ನೆಕ್ಸ್ಟ್ ಪಾಳೆ ಮತ್ತೊಬ್ರಿಗೆ ಬ್ಯಾರೆ ಬೀಜ ಹಾಕೊಂಡು ಹೋಗ್ತೇನೆ ಮಗನಾಗ ಓ ನನ್ನ ಕಡೆ ಹದಿನೆಂಟು ಅದ ರೀ ಅವು ನೀ ಭಾಳ ಹಾರಾಡಕತ್ತೀನಿ ಮಾವನ ಕರಿತೀನಿ ನಾನು ಏನ್ ದೊಡ್ಡ ನಿಮ್ಮ ಮಾವ ಏನದನವ್ವ ಏಯ್ ವೀರ ಮಾದ ಕರಿ ವೀರ ಮಾದ ಕರಿ ನನ್ನ ಮುಂದೆ ಬಂದಿಂದ್ರ ಅಂತ ಹೇಳಿರಿ ಅವ್ನ

ನಮ್ಮ ಮಾವ ಬಂದ್ರಿ ಹಬ್ಬುಲಿ ಬಂದಂಗೆ ಬರ್ತಾನ ಸುಮ್ ಹೋಗಿಲ್ಲ ನೋಡಿರಿ ಮೇಡಮ್ ಅವರ ನಿಮ್ಮ ಬಗ್ಗೆ ದುನಿಯಾ ಹೇಳ್ರಿ ಹೋ ಅಂತೀನಿ ನಾನು ಹಾಂ ಅವ ಆಯ್ ಏನು ಏನಿದೆ ಅಂದ್ರೆ ಹೇ ರಬ್ಬುಲಿ ಹಬ್ಬುಲಿ ಅದಕ್ಕ ಅವ ಹೋ ರೀ ಎಷ್ಟು ಹಬ್ಬುಲಿಗಳು ನೋಡಿರಿಕಿಲ್ಲ ಅವು ನನ್ನ ಪಿತ್ತ ನೆತ್ತಿಗ್ ಏರ್ಸ್ಬ್ಯಾಡ ಮತ್ತು ಈಟ ಚಲಿ

ಿ ಹಂಗ್ ಮಾಡ್ರಿ ನಮ್ಮೂರು ನನ್ನ ಲಂಗ ಎತ್ತಿಡ್ರಿ ತೊಗೊಂಬಿಡ್ರಿ ಇವನ್ ಸ್ವಲ್ಪ ಸುದ್ದದ ಅವನು ಹಾಳು ಮಾಡಿ ಬಿಡ್ರಿ ಹಂಗಲ್ರಿ ಮೇಡಮ್ ಅವರ ಒಂದು ಹೆಣ್ಣು ಎತ್ತಿದಾಗ ಅದನ್ನ ನೋಡಿ ತಿಳ್ಕೊಳ್ಳೋ ಕೆಪಾಸಿಟಿ ಆ ದೇವ್ರ ನಮ್ಗೆ ಕೊಟ್ಟಿಲ್ಲ ಗರ ಮಿಕ್ಕಿದ ಪಾಯಿ ಹೆಣ್ಣು అది బాడ నా ఎత్తిరే ఎత్రే పుణ్యవ్యవ మధ్యా శిరగ బులత అదెంత ప్యాన్ ఏసి హలిగి నీరు హోగ్ సల మూడు సల డ్రై ఆగి ಅದರ ಸಂಬಂಧ ಮಧ್ಯಾಹ್ನದ ನೀರು ಎತ್ತುದಲ್ಲ ಒಂದು ತಾಸು ಬಂದು ನನ್ನನ್ನು ತೂಗಿ ಹೋಗ್ತಿರಿ ನೋಡ್ರಿ ತೂಗು ಪ್ರಕೃತಿ ಅನಿಂದ ಆಂ ಹ್ಞೂ ಎಲ್ಲರು ಎತ್ಕೊಂಡಾಡ್ತಾರೆ ರೀ ಎತ್ಕೊಂಡು ಖುಷಿ ಇನ್ನು ಮತ್ತೆ ನೋಡ್ರಿ ಮೇಡಮವ್ರು ಭಾಳ ಎತ್ಬೇಡ್ರಿ ಯಾತೇನು ಚಲೋ ಆತು ಬಿಡ್ರಿ ನಮ್ಗೂ ಅದ ಬೇಕಾಗಿತ್ತು ಏನು ಮಗ ನೋಡ್ರಿ ಸಿಟ್ಟಿಗೆ ಟೇಬಿ ಸೇಬಿ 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 ಸೇ ಎಲ್ಲ ನೋಡಾಕ ಆತು ಬಿಟ್ಟ ಮಗ ಅಲ್ಲ ಮೇಡಮವ್ರು ಹಾಂ ಏನು ಬರೀ ಆಡಿಯೋ ಕೇಳಕತ್ತಿ ವಿಡಿಯೋನ ಕಾಣವಲ್ದಲ್ಲ ನಿನಗೆ ಆಡೋ ವಿಥ್ ವಿಡಿಯೋ ಬೇಕು ಕಲರ್ ಟಿವಿ ಹಚ್ಚಿನ ನಾನು ಅದ್ರಾಗ ನನ್ಗೆ ಇಷ್ಟ ಆದ ಪಿಕ್ಚರ್ ರೀ ಯಾವುದು ನನ್ನ ಕರಿ ಚಿರತ್ತೆ ಯಾವುದು ನನ್ನ ಕರಿ ಚಿರತ್ತೆ ನಿನ್ನ ಕರಿ ಚಿರತ್ತೆ ರುಂಡಾನ ಹಾರ್ತೀನಿ ಈಗ ಏನು ಬೇಕಾದ ಹಾರ್ತೀರಿ ನಂದೆಲ್ಲ ಜರ್ದ್ಕೋತೀವಿ ಮತ್ತೆ ಸುಮ್ಮರ್ತಿರ ನೀವು ಹಿಂಗೆ ಚಂದ ಹೋಗಿ ಬಿಡುದು ಹೋಗು ನನ್ನ ಬಿ ಪಿ ಅಬದ್ದು ಬೇಡ ಯಾಕೆ ಗುಳ್ಗಿ ಮರ್ತು ಬಂದಿರನು ಒಳಗೆ ಬರ್ದಿತ್ತು ಒಳಗ ಒಳಗ ಬರ್ತದ್ದು ಯಬ ಹೇಳ್ರಲ್ಲ ಓಹೋ ಬರುದಿಲ್ಲ ಬರುದಿಲ್ಲ ಏ ಯಾಕಂದ್ರೆ ಈ ಮಾಮ ಇರುತ್ತಾ ಆ ಮಾಮ ಬರಕ್ ಸಾಧ್ಯನೇ ಇಲ್ಲ ಬರಂಗಿಲ್ಲ ಹ ಕರೆದಿ ನೋಡಿ ಈಗ ಓಯ್ ಕರೆದಿ ಕರಿತಿ ನೀ ಕರೆದಿ ಹೆಟತಾತು ನಾವು ಬಂದ್ 22 ನಿಮಿಷ ಆದಾಗಿ ಇಲ್ಲಿ ಬಂದನವಾ ಬಾವಾ ಅನ್ನಂಗಾತಲ್ಲ ಬಾವಾ ಬಂದ್ಬಿಟ್ಟೆ ಬಾವಾ ಅಂದಿಲ್ಲ ಮಾವಾ ಹಾಕತ್ತೀನಿ 나 ಮುಟ್ಟಿ ನಿಲ್ರಿ ಈಗ ಮತ್ತೆ ಆರು ತಿಂಗಳು ಫುಲ್ ರೀಚಾರ್ಜ್ ಆದ ನಾನು ಬರೇ ಮುಟ್ಟಿ ಮುಟ್ಟಿ ರೀಚಾರ್ಜ್ ಆಗತೇ ನೀನು ನಂದು ಇನ್ಕಮಿಂಗ್ ಇಲ್ರಿ ಬರೀ ಔಟ್ ಗೋಯಿಂಗ್ ಎಷ್ಟು ಬೇಕಾದರೂ ಸ್ವೀಕಾರ ಮಾಡಬಹುದು ಸುಮ್ ಹೋಗ ಸುಮ್ ಓলিক ಸುಮ್ ಹೋಗಲಿಲ್ಲ ಅಂದ್ರೆ ಇಲ್ಲಿ ನೋಡಿ ಇಲ್ಲಿ ಹೇಳಿ

ನಮ್ಮೂರು ನಮ್ಮ ಹಂಗಾರ ಇದ ಈದ ಊರಾಗಿರತ್ತಿನ ಅದೇನೋ ಇರ್ಲಿ ಮೇಡಮ್ ಅವ್ರ ಒಂದು ಮಾತಾಡ್ತೀನಿ ನಾನು ಈ ಊರ್ ಬಿಟ್ಟು ಬೇರೆ ಕಡೆ ಹೋಗ್ಬೋದು ಮಾಡಿದ್ದೆ ಏನು ನೀವು ನೋಡಿರ್ನಲ್ಲ ಮುಗಿ ಎಷ್ಟ ತ್ರಾಸ ಚಿಂತಿಲ್ಲ ಈ ಮಿನಾ ವಿಧಾನಸೌಧ ಮಿನಿ ವಿಧಾನಸೌಧದ ಹಿಂದ ಒಂದು ರೂಮ್ ಬಾಡಿಗೆ ನಿಮ್ಮನ್ನ ಪಟಾಸ್ತರಲ್ಲ ನೀನು ನನ್ನ ಪಟಸ್ತಿ ಬಾ ಮಾಮ ಚಕ್ಕಂದಾಡೋಣ ಅಂತ ನೀವ ನನ್ನ ಕರ್ದಿರಿ ನಾ ನಿನಗೆ ಚಕ್ಕಂದಾಡಮ್ಮ ಬಾ ಮಾಮ ಅನ್ಬೇಕು ಅಲ್ಲಿವರೆಗೂ ಈ ಊರು ಬಿಡೋಂಗಿಲ್ಲ ಬೇ ಏ ಬೀ ಸಿಡಿ ಕಡಿದ್ರ ಒಂದು ಪ್ರಶ್ನೆ ಕೇಳ್ರೆ ಏ ಅಂದ್ರಿಲ್ಲ ಇಲ್ಲ ಎ ಬೀ ಸಿ ಇಡಿ ಜಡತನ ಬರ್ತವೆ ನನಗೂ ಹೆಂಗ ಈ ಕರ್ನ ಗಂಡಸಾಗಿದ್ರ ನನ್ನ ಮದ್ವೆಯಾಗ ಅವಾಗ ಹ್ಞೂ ಅಂತೀನಿ ನೋಡೋಣ ಅಲ್ಲ ನೋಡಮ್ಮ ಈ ಊರಾಗ ನಾ ಇರ್ತೀನಿ ನಿಮ್ಮನ್ನ ಮದ್ವೆ ಆಗ್ಲಿಲ್ಲ ನಾನು ಗಡ್ಡನ್ನು ಬಳಸ್ತೀನಿ ಈಗ ಆಕಾರ ವಿಕಾರ ಕಾಣಕತ್ತ ನೀವು ನಾವು ವಿಚಿತ್ರ ಪ್ರಾಣಿ ಕಾಣಂಗ ಗಡ್ಡ ಬೋಳ್ಸಿ ಮಾತಾಡಿ ವಿಚಿತ್ರ ಪ್ರಾಣಿ ಈಗ ನಾ ಸಿನಿಮಾ ನಟನ ಅನ್ನೋ ಗುರುತ ಇಲ್ಲ ಕಾಣತ್ತ ನೀನ್ ಯಾವ ಸಿನಿಮಾ ನೋಯಪ್ಪ ಕಟ್ಟಪ್ಪ ಬಾಹುಬಲಿ ಬಾಹುಬಲಿ ಪಿಕ್ಚರ್ ನಾಗ ಕಟ್ಟಪ್ಪ ಇದ್ದಂಗ ಅದ ನಾನು ತನ್ನಾಕತ್ತಿರೋರು ನೀವು ಬಂದ್ ಬಿಟ್ಟು ಹ್ಞೂ ಪಿಕ್ಚರ್ ಕಟ್ಟಪ್ಪ ಅಂದ್ಕೊಳ್ಳಿ ಗಾಬ್ರ ಅದ್ನಲ್ಲ ನಿಮ್ಮ ಮಾವು ಏನು ರಾಡ್ಯಾಗೆ ಬರಕತ್ತಾನ ಏನು ಹೆಂಗು ಅವ ಬರಲಿ ಬಿಡ್ಲಿ ಮುಚ್ಕೊಂಡು ಹೋಗ್ರಿ ನೀನು ಮುಚ್ಕೊಂಡು ಹೊಂತ್ರಿ ದೇವರಾಣಿ ಹೋಗಂಗಿಲ್ಲ ನಾನು ಕಣ್ಣು ತಕೊಂಡಿ ಅವಾಗ ಮೇಡಮ್ ಅವ್ರ ನೀವು ನನ್ನ ಕೈಯಾಗಿ ಏನಾರ ಸಿಕ್ಕ್ರಿ ಅಂತಂದ್ರ ಆನ್ಲೈನ್ ರೀ ಮೇಡಮ್ ಆದಾಗ ಆರ್ಡರ್ ತರಿಸಿ ಸೇರ್ಟ್ ಹಾಕೊಂಡ್ ಬರ್ಲಿಲ್ಲ ನನ್ನ ಸೇರ್ ತುಡು ಹಾಕೊಂಡ್ ಬಂದ ನಾವು ಓ ಪ್ಲಸ್ ಮೇಲೆ ಬಾರೋ